ಓ.
ಓ ಅಕ್ಕ, ಏ ಎತ್ಕೋ ಬಾ ಛತ್ರಿ ಬೇಗ. ಅಕ್ಕ, ಛತ್ರಿ ಕೊಡೋಣ.
ಇರು ಆಯ್ತು, ಇರು ಬರ್ತಾ.
ಗೊಬ್ಬರ ಬೇರೆ ಇಲ್ಲೇ ಇದೇ ಗೊಬ್ಬರದ ಜಾಗ.
ಇದೆಲ್ಲ ಇಡೀ ಹಂಗೆ ಹೇಳ್ತೀನಿ.
ಹಿಡ್ಕೊಂಡೆ ಇದ್ದೀನಿ.
ಇಟ್ಲಿ ಹಿಡ್ಕ, ಇಟ್ಲಿ ಹಿಡ್ಕೊಂಡು ನೋಡಿ ಹೇಳ್ತೀನಿ. ಅವ್ನು ಬಿಲ್ಡ್ರ್ ಕಡೆ ಆಯ್ತು ಮಾಡ.
ಇದ್ರಾಗಿರೋ ಫುಲ್ಲು ನೀರು ಮನೆ ಕಡೆ. ಹುಷಾರಣ. ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗ್ ಹಿಂಗ್ ಹಿಡ್ಕೊ.
ವಸಂತ ಅಲ್ಲಿ ಕೊಟ್ಟು ಬರೋಣ ಬಾ, ಅಲ್ಲಿದ್ರಕ್ಕ. ಹಾ ಬಾ ಹೋಗೋಣ. ಲಾಸ್ಟ್ ಕಲ್ಲ ಅವ್ರನ್ನ ಕರ್ಕೊಂಬರೋಣ ಬಾ ಯಾರನ್ನ ಇದ್ರಲ್ಲಿ. ಹೋಗ್ರಿ, ನಮ್ಮನೇಲಿ ಮಾಡಬೇಕಾಗಿತ್ತು. ಫಸ್ಟ್ ನಮ್ಮನೇಲಿಂದ ಇಳಿಬೇಕಾಗಿತ್ತು ನೀವು.
ಅಲ್ಲಿಂದ ನಾನು ಹಿಡ್ಕೊ ಬಂದಿರೋದು ನೋಡು.
ಅಲ್ಲಿಂದ ಇಳಿಬೇಕು.
ಮನೆ ಮುಂದೆ ಹೋಗ್ತಾಯ್ತಾ? ಹಿಂದೆ.
ಮಳೆ ನೀರು ಅಮ್ಮ ಹೇಳೋದ್ ಹೇಳೋದ್ ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊಳ್ರಿ ನೋಡಮ್ಮ. ನಮ್ದು ಎಸ್ ಟಿ ಪಿ ಬರ್ತದೆ, ಮಳೆ ನೀರು ಡ್ರೈನು ಎಲ್ಲ ಈ ಕಡೆ ಬಿಟ್ಕೊಂತೀರಿ. ಎಸ್ ಟಿ ಪಿ ಬರ್ತದೆ, ಅಲ್ಲಿ ಮಳೆ ನೀರು ಒಂದೇ ಬರೋದು, ಈ ನೀರು ಯಾವ್ದು ಬರಲ್ಲ.
ಮಳೆ ನೀರು ಬರೋದ್ ಬೇಡ ಬಿಡು. ಬೇಕಾಗಿಲ್ಲ. ಓದೋದು ಇಲ್ಲಿ
ಹೋಗೋದು.
ಯಾವುದು?
ನೀನ್ ಯಾವ್ದು ಹೇಳ್ತಾ ಇದೀರಿ ಇವಾಗ?
ಹಾ.
ಆಗ್ಬಿಟ್ಟೈತಾ?
ಹಾಗೆ ಅದು ಆಗೈತೆ ಬಿಟ್ಟೈತೆ, ನಮಗೆ ಗೊತ್ತಿಲ್ಲ ಅದು.
ಅದ್ ಮಾಡ್ಬೇಡ ಅಂದಾಗ ಇದ್ ಮಾಡ್ಬೇಕು.
ಅದ್ ನಾನು ಮಾಡ್ಕೊಂತೀನಿ ನೀನಂದೆ. ನೀನಂದೆ ಪಂಚಾಯತಿ ಅದನ್ನ ಕ್ಲೈಮ್ ಆಗೈತೆ, ನಾನು ಮಾಡ್ಕೊಂತೀನಿ ಅಂದೆ.
ನೀನ್ ನಾಳೆ ಸ್ಟಾರ್ಟ್ ಮಾಡು ಮೋರಿ, ನಾವು ಮಾಡ್ತೀವಿ.
ಹಾ.
ಅದ್ನೇನ್ ಹೇಳೋದು ಅದ್
ಆಯ ಏಸ್ಕೊಪ್ಪ.
ಅವ್ರೇನ್ ಹೇಳ್ತಿದ್ದಾರೆ? ಅಲ್ಲಲ್ಲ, ಅವ್ರೇನ್ ಭರವಸೆ ಕೊಡ್ತಿದ್ದಾರೆ, ಆ ಕಡೆ ನಾವು ನೀರ್ ಹೋಗ್ದಿರ ಅಲ್ಲೇನೋ ನಾವು ಬಂದೋಬಸ್ತ್ ಮಾಡ್ತೀವಿ ನೀರ್.
ಒಂದು ವರ್ಷ.
ಮಳೆ ಬರುತ್ತೆ, ಮಳೆ ಬರುತ್ತೆ.
ಯಾವನು ನೋಡಿಲ್ಲ.
ಈಗ ಅವರು ಮನವರಿಕೆ ಆಗಿ- ಇಲ್ಲ, ಇಲ್ಲಿ ಕೇಳಿ, ಎಲ್ಲ ಮಾತಾಡೋದು.
ಅದು ಕಂಪ್ಲೇಂಟ್ ಆಗ್ಲಿ.
ಮನವರಿಕೆ ಆಗಿದೆ.
ಸರ್ ಕೇಳಿ
ನೀರು ಅಲ್ಲಿ ಹೋಗ್ತಾ ಇದೆ, ಬಂದೋಬಸ್ತ್
ಒಂದ್ ನಿಮಿಷ, ಕಂಪ್ಲೇಂಟ್ ಆಗ್ಲಿ, ಅದೊಂದು ರೆಕಾರ್ಡ್ ಆಗ್ಲಿ ನೀಟಾಗಿ.
ಇಷ್ಟು ದಿನ ನೀವು ಮಾಡಿದ್ದು ತುಂಬಾ ದೊಡ್ಡ ದುರಂತ ಇದು. ಸೊ ಈಗ ನಾವು ಸುಮ್ಮನೆ ಏನೋ ನಾನ್ ಸೆನ್ಸ್ ಅದೆಲ್ಲ ಮಾ- ಜನಗಳು ಮಾಡೋದಕ್ಕಿಂತ ಇದು ಕ್ಲಿಯರ್ ಆಗಿ ಬಗೆಹರಿಸ್ತೀವಿ.
ನೋಡೋಣ ಇವ್ಡು ಆತ ಪಿಟ್ಟು.
ಈಗ ಜನಗಳು ಅಕ್ಕ ನೀವು ಯಾರೋ ಮೂರ್ ಜನ ಬರ್ರಿ. ಯಾರೋ ಮೂರ್ ಜನ ಬನ್ನಿ ದೊಡ್ಡವರು. ಈಗ ನಮ್ಮೂರವರು ಊರವರು ಒಂದ್ ಮೂರ್ ಜನ ಬರ್ರಿ.
ಅಷ್ಟೇ, ಏನ್ ಮಾಡ್ತಾರೋ ಮಾಡ್ಕೊಳ್ಳಿ, ಆ ಕಡೆ ನೀರು ಬರ್ಬಾರ್ದು.
ಆಯ್ತು ಬಿಡ, ಆಯ್ತು.
ಲೆಟರ್ ಬರ್ಕೊಡಿ.
ಬರೋ, ನೀವು ಬರ್ರಿ, ನಾನು ಸೈನ್ ಹಾಕ್ಕೊಡ್ತೀನಿ. ನಾವು ರಿಟರ್ನಿಂಗ್ ವಾಲ್ ಹಾಕ್ಕೊತೀರಿ, ಆ ಕಡೆ ನೀರ್ ಬರಲ್ಲ. ಮಳೆ ಬ- ನೋಡಪ್ಪ, ನಾನು ರಿಟರ್ನಿಂಗ್ ವಾಲ್ ಹಾಕೊಂಡ್ಮೇಲೆ ಮಳೆ ನೀರ್ ಬಂದ್ರೆ ನನ್ ತಿರ್ಗಾ ಬಂದು ನನ್ ತಿರ್ಗಾ ಕಾಲುವೆ ನಿಮ್ ಕಡೆ ನೀರ್ ಬರಲ್ಲ. ಮಳೆ ನೀರು ಕಾಲುವೆ ಈ ಕಡೆ ಉಂಡಪ್ಪ, ನಾವು ಚುಂಡು.
ಮಳೆ ನೀ- ಮಳೆ ನೀರು
ನಾನು ನಾನು ಇದು ಹೇಳಗಂಟ ನಾನು ಐದು ಏಳು ಅಡಿ ಬರ್ತದೋ, ಎಂಟು ಅಡಿ ಬರ್ತದೋ, ಹತ್ತು ಅಡಿ ಬರ್ತದೋ, ನಾನು ರಿಟರ್ನಿಂಗ್ ವಾಲ್ ಹಾಕೊಂತೀನಿ, ಆಯ್ತಾ? ಇನ್ನು ಮಳೆ ಬಿದ್ದಿದ್ ನೀರ್ ಬಂತು ಅಂದ್ರೆ ನನ್ನ ಜವಾಬ್ದಾರಿ ಅಲ್ಲ.
ಅಣ್ಣ, ಏನಿದಕ್ಕೂ ನಾವು ಏನ್ ಒಪ್ಪಿಗೆ ಕೊಡೋದು?
ಆಯ್ತು. ಹಾ, ನಾನು
ಏ, ಒಂದ್ ಸೈಡ್ ಹಾಕಿದ್ರೆ ಆಗಲ್ಲ.
ಅಲ್ಲ, ಇವ್ರು ಹೇಳ್ತಿರೋದು
ಏ, ಅವ್ರು ಸುತ್ತಲ್ಲ ಹಾಕಂದ್ರೆ ಒಂದೇ ಹತ್ರ ಹಾಕೊಂಡ್ ನಮ್ ಕೆಲಸ ಬಿಡಪ್ಪ ನೀನು.
ಅಲ್ಲ, ಫಸ್ಟ್ ನಾವು ಕೇಳಿದ್ದು ಡ್ರೈನೇಜ್ ಮಾಡ್ಕೊಡಿ ಅಂತ ಕೇಳಿದ್ರಿ. ಎರಡನೇ
ನಾವು ಕೇಳಿದ್ದಲ್ಲ ಅದು. ಅವರೇ ರೆಡಿ ಇದ್ದಾರೆ ಡ್ರೈನೇಜ್ ಮಾಡಕ್ಕೆ.
ನಾವು ಊರೊಳಗೆ ಡ್ರೈನೇಜ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ನಿನ್ನೆ ಬಂದಿರೋ ನೀರಿಗೆ ನಡುಬಿದ ಎಲ್ಲ ಮೇಲೆ ಹೋಗೈತೆ. ನಾವು ಮಾಡಿರೋದು ಎರಡು ಕಡೆ ಮಾಡಿರೋದು.
ಡ್ರೈನೇಜ್ ಮಾಡ್ರೇನು ನಮ್ಗೆ?
ಅದಕ್ಕೆ ಅದಕ್ಕೆ ಹತ್ತು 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 ಇರ್ಬೇಕು ಈ ನೀರೆಲ್ಲ ಹೋಗ್ಬೇಕಾದ್ರೆ. ಆ ಡ್ರೈನೇಜ್ ಅದಾಗಲ್ಲ.
ಡ್ರೈನೇಜ್ ಮಾಡ್ರೇನು ತಡ್ಕೊಳಲ್ಲ. ಮಳೆ ನೀರು ನಿಮ್ ಕಡೆಯಿಂದ ಬರಬಾರ್ದು.
ಆಯ್ತು ಬಿಡಪ್ಪ, ನಾನು ನಾನು ರಿಟರ್ನಿಂಗ್
ಸಮಸ್ಯೆ ನಿಮ್ದು?
ಇದು ಮನೆಯಲ್ಲಿ ಇಲ್ಲಿ ಆದಿತ್ಯ ಬಿರ್ಲಾ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್ ಅಂತ ವಿಲ್ಲ ಏನೋ ಕಟ್ಟಿದ್ದಾರೆ. ಇಲ್ಲಿಂದ ಫುಲ್ ಡ್ರೈನೇಜ್ ನೀರು, ಮಳೆ ನೀರು, ಪ್ರತಿಯೊಂದು ನೀರುನು ಮನೆ ಕಡೆ ಫುಲ್ ನುಗ್ಬಿಟ್ಟಿದೆ. ಲಾಸ್ಟ್ ಇಯರ್ ಈ ತರ ಆಗಿತ್ತು.
ಲಾಸ್ಟ್ ಇಯರ್ ಇದೇ ತರ ಆಗಿತ್ತು. ಅವ್ರಿಗೆ ಹೇಳಿದ್ರೇನು ಏನು ಆಕ್ಷನ್ ತಗೊಂಡಿಲ್ಲ. ಬಂದ್ರು, ಒಂದ್ ವಿಸಿಟ್ ವಿಸಿಟ್ ಕೊಟ್ರು, ಹೋಗ್ಬಿಟ್ರು. ಮತ್ತೆ ಏನ್ ಕಷ್ಟ ಏನು ಅಂತ ಏನು ನೋಡ್ಲಿಲ್ಲ, ಸರಿನಾ? ಮತ್ತೆ ಈ ವರ್ಷನೂ ಸೇಮ್ ಅದೇ ಪ್ರಾಬ್ಲಮ್ ಆಗಿದೆ. ಒಂದು ವಾರದಿಂದ ನೀರಿಲ್ಲ. ಈ ಮಳೆಯಿಂದ ಫುಲ್ ಸಂಪೆಲ್ಲ ತುಂಬಿಕೊಂಡು ಬಾತ್ರೂಮ್ ನೀರು, ಸಗಣಿ ನೀರು ಪ್ರತಿಯೊಂದು ಬರ್ತಾನೆ ಇದೆ. ಅವ್ರಿಗೆ ಹೇಳಿದ್ರೆ ಡ್ರೈನೇಜ್ ಡ್ರೈನೇಜ್ ಇಲ್ಲ. ಇಲ್ಲಿ ಕಟ್ತಿದ್ದಾರೆ, ಫಸ್ಟ್ ಮನೆಗಳು ಮಾತ್ರ ಕಟ್ತಿದ್ದಾರೆ. ಒಂದು ಚರಂಡಿ ಅನ್ನೋದಿಲ್ಲ, ಏನು ಇಲ್ಲ, ಏನ್ ಸ್ಪೆಷಾಲಿಟೀಸು ಇಲ್ಲ. ಇದು ಕಟ್ದಾಗಿಂದ ಫುಲ್ ಸಮಸ್ಯೆನೆ ಊರ್ಗೆ ಊರ್ಗೆ ಮನೆಗೆ ಪ್ರತಿಯೊಂದಕ್ಕೂ ಸಮಸ್ಯೆನೆ ಆಗ್ತಿದೆ. ಇದಕ್ಕೆ ಏನಾನ ಪರಿಹಾರ ಒಂದು ಮಾಡ್ಕೊಡಕ್ ಹೇಳ್ತಾ ಇದೀರ ಅವ್ರಿಗೆ ಅಷ್ಟೇನೆ.
ಎಷ್ಟು ದಿನದಿಂದ ಈ
ಅಂದ್ರೆ ಲಾಸ್ಟ್ ಇಯರ್ ಎರಡು ಇದು ಸ್ಟಾರ್ಟ್ ಮಾಡ್ದಾಗಿಂದಾನು ಇದೇನೇನೆ.
ವರ್ಷದ ಮೇಲಿಂದ ಇದೆ ಸರ್, ಎರಡು ವರ್ಷದ ಮೇಲಿನಿಂದ ಇದೆ.
ಅಲ್ಲಿ ಕಾಂಪೌಂಡ್ ಕಿತ್ಬಿಟ್ಟು ಆ ಕಾಂಪೌಂಡ್ ಇಂದನು ಫುಲ್ ನೀರು ಹೆಂಗ್ ಬರ್ತಿದೆ ಅಂದ್ರೆ ವಿಡಿಯೋ ಸಮೇತ ಮಾಡಿದೀನಿ, ವಿಡಿಯೋನು ನೋಡಿ ಬೇಕಾದ್ರೆ.
ಆ ಕಾ ಆ ಕಾಂಪೌಂಡ್ ನೋಡಿದ್ರೆ ಸಾಕು, ಹುಡುಗರು ಎಲ್ಲ
ಇದು ಎರಡು ಮೂರು ಟೈಮ್ ಈ
ಇರ್ಲಿ ಬಿಡಿ ಅಕ್ಕ.
ಬಿದ್ದೋಗ್ಬಿಡ್ತಾರೆ.
ತರ ಆಗಿರೋದು, ಎರಡು ಮೂರು ಟೈಮ್ ಈ ತರ ಆಗಿರೋದು.
ಹಾ,
ಫುಲ್ ನೀರ್ ಹೋಗ್ತಾನೆ ಇದೆ. ಮನೇಲಿ ಮಕ್ಳಿದಾರೆ, ಮಲ್ಕೊಂಡಿದೆ, ರೇಷನ್, ಅಕ್ಕಿ, ಏನು ಪಾತ್ರೆ ಎಲ್ಲ ಅದು ಸಮೇತ ಇದೆ. ಪ್ರತಿಯೊಂದು ಡೀಟೇಲ್ಸ್ ಇದೆ ನನ್ನ ಹತ್ರ. ಪ್ರತಿಯೊಂದು ವರ್ಷ ವರ್ಷ ಇವ್ರು ಕಟ್ದಾಗಿಂದ ಇದೇ ಆಗ್ತಿದೆ. ಅವ್ರಿಗೆ ಹೇಳ್ತಾರೆ, ಬರ್ತಾರೆ, ಸುಮ್ನೆ ನೋಡ್ತಾರೆ, ಚರಂಡಿ ಮಾಡ್ತೀನಿ ನಿಮ್ಮವ್ರು ಬೇಡ ಅಂದ್ರು ಅಂತ.
ಕಂಪ್ಲೇಂಟ್ ಕೊಟ್ಕೊಂಡು ನಾವು ಕೊಟ್ಕೊ ಹೋಗ್ರಿ ಅಂತಾರೆ.
ನಮ್ ಚರಂಡಿ ಇದು ಬೇಕಾಗಿಲ್ಲ, ಇಲ್ಲಿಂದ ಏನು ಪ್ರತಿಯೊಂದು ಊರ್ಗ್ ಬರೋದ್ ಬೇಕಾಗಿಲ್ಲ. ಅಷ್ಟು ಫುಲ್ಲು ಸಮಸ್ಯೆನೆ ಅಂದ್ರೆ ಇವ್ರಿಂದ ಫುಲ್ಲು ಸಮಸ್ಯೆ ಅಂದ್ರೆ ಸಮಸ್ಯೆನೆ. ಇದ್ ಕಟ್ದಾಗಿಂದಾನು ಅದೇ ಆಗ್ತಿದೆ.
ಎರಡು ಮೂರು
ಕೇಳಿದ್ರೆ ಅವರು ಬಂದು ಜಗಳ ಮಾಡ್ತಾರೆ, ಸರಿನಾ? ಜಗಳ ಮಾಡ್ತಾರೆ.
ಅವ್ರು ಬಂದಾಗ ನಾವು ಕಂಪ್ಲೇಂಟ್ ಕೊಡ್ಬೇಕು.
ಇವಾಗ ಹೇಳ್ತಾರೆ ಕಂಪ್ಲೇಂಟ್ ಕೊಡಿ, ಏನ್ ಭಯನ ಅಂತ ಕೇಳ್ತಾರೆ ಅವರು, ಕೊಟ್ಕೊ ಹೋಗ್ರಿ ಅಂತಾರೆ.
ಹಾ, ಕೊಟ್ಕೊ ಹೋಗ್ರಿ ಅಂತಾರೆ.
ಅದಕ್ಕೆ ಅವ್ರು ಆಕ್ಷನ್ ತಗೊಂತಾರೆ. ಬಟ್ ಅವ್ರಿಗೂ ಯಾರು ಜಗ್ತಾ ಇಲ್ಲ, ಏನ್
ಮಾಡ್ಕೊಡ್ತೀವಿ
ಅದಕ್ಕೆ ಇವಾಗ ಮಾಡಿದ್ರೆ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಜೆ ಸಿ ಬಿ
ಮಾಡಿದ್ರೇನು ಜಗ್ತಾ ಇಲ್ಲ, ಸರಿನಾ?
ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಅದಕ್ಕೆ ನಾನು
ತಂದು ನಾವು ಉಳ್ಸಿದೀವಿ.
ಈ ತರ ಅಂದವ್ರು ಯಾರಮ್ಮ ಕಂಪ್ಲೇಂಟ್ ಕೊಡ್ತೀರಾ ಅಂತ ಹೇಳಿದ್ರು ಇಲ್ಲಿನ?
ಅಶೋಕ್ ಅಂದ್ಬಿಟ್ಟು ಅವ್ರು ಕಂಪ್ಲೇಂಟ್ ಕೊಡ್ರಿ, ನಮ್ಗೆ ಭಯ ಇಲ್ಲ ಅಂತಾರೆ.
ಏ ಅವಳ ಕಾದು ಇನ್ನ ಮಹಾಸಮ ಮೆಂಬರು ಅವ್ರು ಗೊತ್ತಿಲ್ಲ, ಅದಕ್ಕೆ ಕೇಳ.
ಊರ್ಗೆ ಸಮಸ್ಯೆ ಅಂತ ಇನ್ನ ಬಂದು ಆ ಮೆಂಬರ್ ಅವ್ರು ಬಂದ್ಬಿಟ್ಟು ಅಶೋಕ್ ಅಂದ್ಬಿಟ್ಟು ಮತ್ತೆ ಪ್ರಶಾಂತ್ ಅವರು ಮತ್ತೆ ಬಾಬು ಅನ್ನೋರು ಅವರು ಬಂದ್ ಮಾತಾಡ್ತಾರೆ. ಅವ್ರು ಬಂದ್ ಮಾತಾಡಿದ್ರೇನು ಇವಾಗ ಪ್ರೆಸೆಂಟ್ ಬಂದ್ ಮಾತಾಡ್ಬಿಟ್ಟು ಹೋಗ್ತಾರೆ ಅಷ್ಟೇನೇನೆ.
ನಮ್ಮ ಪರವಾಗಿ ಮಾತಾಡ್ತಾರೆ.
ಅವ್ರ ಹತ್ರ ಅವ್ರು ಮಾಡಿದ್ದೇ ಮಾಡ್ತಾರೆ ಮತ್ತೆನೇನೆ. ಮತ್ತೆ ಆ ಕಡೆ ಅವ್ರಿಗೆ ಅವ್ರನ್ನೇನಂತಾರೆ, ಅವ್ರು ಪಿಟ್ ಮಾಡಿದ್ದಾರೆ, ಅದು ಎಲ್ಲ ಬರ್ತಿದೆ ಊರ್ಗೆ, ಸರಿನಾ?
ಫಿಟ್ ಮಾಡಿ ಡ್ರೈನೇಜ್ ಕಾಲುವೆ ಮಾಡಿ ಬಿಟ್ಬಿಟ್ಟಿದ್ದಾರೆ, ಊರೊಳಗೇನೆ ಬರುತ್ತೆ.
ಫುಲ್ಲು ಕಾಲುವೆ ಮಾಡಿ ಬಿಟ್ಬಿಟ್ಟಿದ್ದಾರೆ ಊರೊಳಗೆ, ಸಂಪೊಳಗೆ ಫುಲ್ ಅದೇನೇನೆ ಅದೇ ತುಂಬ್ಕೊಂಡಿದೆ. ಬೆಳಗ್ಗೆ ತಾನೇ ಲಾಸ್ಟ್ ಟೂ ಡೇಸ್ ಇಂದ ಕ್ಲೀನ್ ಮಾಡ್ತಾನೆ ಇದೀರಿ ಇದ್ರಿ ನೀರು ಸಂಪಿಂದ.
ಅವ್ರದ್ದು ನೀರೆಲ್ಲ ನಮ್
ಅವ್ರು ಏನಮ್ಮ,
ಅವ್ರ ಇನ್ನ ಏನು ಮಾತಾಡ್ತಾ
ಒಬ್ರು ಬರ್ತಲ್ಲ,
ನಾವೇ ಒಬ್ರು
ಇಲ್ಲ.
ಒಬ್ರು
ಮಾಡೋದು.
ನಾನ್ ಬೇಕಾದ್ರೆ ರೋಡ್ ಮಾಡ್ಕೊಡ್ತೀನಿ, ಡ್ರೈನೇಜ್ ಮಾಡ್ಕೊಡ್ತೀನಿ ಅಂತಾರೆ.
ಬರ್ತಲ್ಲ.
ಆ ಕಡೆನೆ ಬಿಡ್ತೀನಿ ಅಂತಾರೆ. ಈ ಕಡೆ ರೋಡ್ ಬೇಕು ಇವ್ರಿಗೆ, ಡ್ರೈನೇಜ್ ಪಿಟ್ ನೀರೆಲ್ಲ ಊರ್ ಕಡೆ ಬೇಕು ಇವ್ರಿಗೆ. ಮೈನ್ ರೋಡ್ ಸಿಕ್ಕೈತೆ, ರೋಡ್ ಬೇಕು. ಆ, ನೀರು ಮಳೆ ನೀರೆಲ್ಲ ಊರ್ ಕಡೆ ಬಂದು ಊರವ್ರು ಏನಾದ್ರು ಪರವಾಗಿಲ್ಲ, ಅವ್ರು ಉದ್ಧಾರ ಆದ್ರೆ ಸಾಕು. ಯಾಕಂದ್ರೆ ಅವ್ರು ನೈಟ್ ನೆಮ್ಮದಿಯಾಗಿ ನಿದ್ದೆ ಮಾಡ್ಬಿಟ್ಟು ಇವಾಗ ಬಂದವ್ರೆ ಎ ಸಿ ಕಾರಲ್ಲಿ ನೆಮ್ಮದಿಯಾಗಿ ನಿಂತ್ಕೊಂಡ್ ಮಾತಾಡ್ತವ್ರೆ ಅಷ್ಟೇ ಇವಾಗ ಆಗ್ತಾರದು.
ಯಾರಮ್ಮ ಜಾಗದ ಓನರ್ ಯಾರು ಅಂತ?
ಅವ್ರ ಜಾಗದ ಓನರ್ ಇಲ್ಲಿದ್ದಾರೆ ನೋಡಿ, ಅಶೋಕ್ ಅಂದ್ಬಿಟ್ಟು.
ಓನರ್ ಹೈದ್ರಾಬಾದು,
ಅವ್ರ ಯಾರು
ಕುಮಾರ್ ಕುಮಾರ್ ಅನ್ಬಿಟ್ಟು ಕುಮಾರ್
ಇನ್ಚಾರ್ಜ್ ಕುಮಾರ್.
ಹೈದ್ರಾಬಾದ್ ಅಲ್ಲಿ ಇದೀನಿ ಅಂದ್ರು ಅವ್ರು ಯಾರು ಅವ್ರನ್ನು ನೋಡಿಲ್ಲ ನಾವು, ಅವ್ರು ನೀವಾಗ್ಲೇ ನೋಡಿರೋದು. ಅವ್ನು
ಕುಮಾರ್
ಕುಮಾರ್ ಅನ್ಬಿಟ್ಟು
ಸ್ವಲ್ಪ
ಅಂತ, ಕುಮಾರ್ ಅಂತ, ಕುಮಾರ್.
ಕುಮಾರ್ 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 ಅನ್ಬಿಟ್ಟು ಈ
ಕುಮಾರ್ ಅಂತೆ.
ಓನರ್ ಅವ್ರು ಬಂದು.
Land.
Birla housing finance private limited, ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ಊರಿಗೆ.
ಎರಡ್ ಮೂರು ವರ್ಷದಿಂದ ಇಲ್ಲಿ ಏನೇ ಪ್ರತಿಯೊಂದೂ ಸಮಸ್ಯೆ, ಮತ್ತೆ ಅಲ್ಲಿ ಪಿಟ್ ನೀರಂತೆ, ಇಲ್ಲಿ ಬರೋ ಡ್ರೈನೇಜ್ ನೀರು, ಮಳೆ ನೀರು ಎಲ್ಲ ಊರಿಗೆ ಬಿಟ್ಬಿಟ್ಟಿದ್ದಾರೆ. ಹೇಳ್ತಾ ಇದ್ರು ಅವ್ರ ತಲೆನೇ ಕೆಡ್ಸ್ಕೊಂತ ಇಲ್ಲ, ಏನ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂತ ಇಲ್ಲ. ಲಾಸ್ಟ್ ಇಯರು ಮನೆ ಎಲ್ಲ ತುಂಬಿತ್ತು, ಕರ್ಕೊಂಡೋಗಿ ನೋಡ್ಸಿದೀನಿ. ಬರ್ತಾರೆ, ವಿ ಐ ಪಿ ಥರ ವಿಸಿಟ್ ಕೊಡ್ತಾರೆ, ಹೋಗ್ಬಿಡ್ತಾರೆ. ಮತ್ತೆ ಈ ಇಯರು ಅಷ್ಟೇ, ಎರಡು ಸರಿ ಸಂಪ್ ತೊಳೆದಿದ್ದೀರಿ, ಮನೆಗೆಲ್ಲ ಫುಲ್ಲು ನೀರು, ರಾತ್ರಿ ಎಲ್ಲ ನೀರು ಎತ್ತಟ್ಕೊಂಡೇ ಇದ್ರಿ. ಆ ಥರ ಫುಲ್ಲು ಮಳೆ ಬರ್ತಾನೆ ಇದೆ. ಅವ್ರಿಗೆ ಹೇಳಿದ್ರೆ ಹೇಳ್ತಾರೆ ಕಂಪ್ಲೇಂಟ್ ಕೊಡ್ತೀರಾ, ಕಟ್ಕೊ ಕೊಟ್ಕೊ ಹೋಗ್ರಿ, ಭಯ ಇಲ್ಲ. ನೈಟ್ ಬಂದಿದ್ದೀನಿ, ಆರು ಗಂಟೆ ಎಂಟು ಗಂಟೆವರೆಗೂ ಬಂದಿದ್ದೀನಿ. ಯಾರೋ ಇಬ್ಬರು ಬಂದರು, ಅವ್ರ ಕೈಯಲ್ಲಿ ಇಲ್ಲಿಂದ ಅಲ್ಲಿಗೆ ಬರೋಕ್ಕಾಗಿಲ್ಲ, ಅವ್ರ ಗಾಡಿಯಲ್ಲಿ ರೌಂಡ್ ಹಾಕೊಂಡು ಬಂದಿದ್ದಾರೆ. ಸರಿನಾ? ಅವ್ರು ಹೇಳ್ತಾ ಇದ್ರೆ ಏನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಅವ್ರು ಹೇಳ್ತಾರೆ ನಿಮ್ಮದೇ ಸಮಸ್ಯೆ, ನಾವು ರೋಡ್ ಚರಂಡಿ ಮಾಡ್ಕೊಡ್ತೀರಿ, ಈ ಕಡೆಯಿಂದ ನೀರು ಬರೋದೇ ಬೇಕಾಗಿಲ್ಲ, ಬಂದರೆ ಫುಲ್ಲು ಮನೆ ತುಂಬೋಗ್ಬಿಡುತ್ತೆ. ಮೂವತ್ತು ವರ್ಷದಿಂದ ಅಲ್ಲಿ ಆ ಊರಲ್ಲಿ ಚರಂಡಿನೇ ಇಲ್ಲ, ಚರಂಡಿ ಇಲ್ದಿದ್ರೇನು ಮನೆಗಳು ತುಂಬಿಲ್ಲ, ಬಟ್ ಈ ಮೂರು ವರ್ಷದಿಂದ ಮನೆ ತುಂಬುತ್ತಾನೆ ಇದೆ. ಅವ್ರಿಗೆ ಹೇಳಿದ್ರೆ ತಲೆ ಏನು ಕೆಡ್ಸ್ಕೊಂತ ಇಲ್ಲ.
ಇಲ್ಲಿರುವಂಥ ಸ್ಥಳೀಯರಿಗೆ ಹೇಳಿ.
ಹೋಗ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇನೇನು. ಅವರಿಬ್ಬರ ಮಧ್ಯೆ ಏನು ನಡಿ ವ್ಯವಹಾರ ನಡೆದೈತೋ ನಮ್ಗೆ ಗೊತ್ತಿಲ್ಲ. ನಮ್ಗಂತೂ ಯಾವತ್ತೂ ಒಂದ್ ರೂಪಾಯಿ ತಗೊಳ್ರಿ, ನಿಮ್ ಸಮಸ್ಯೆ ಏನು ಅಂತ ನೋಡ್ಲಿಲ್ಲ. ವಿಡಿಯೋಸ್ ಎಲ್ಲ ಬೇಕಾದ್ರೆ ಕ್ಲಾರಿಟಿಯಾಗಿ ಕೊಡ್ತೀನಿ, ಪ್ರತಿಯೊಂದು ಇದೆ ನನ್ನ ಹತ್ರ, ಕೊಡ್ತೀನಿ. ಅವ್ರೇನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಅವರು ಮೆಂಬರ್ಸ್ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ. ನಾವೇನ್ ಮಾಡೋಕ್ಕಾಗಲ್ಲ, ಮಳೆ ನೀರು ಕಡ್ಡೆ ಇರೋಕ್ಕಾಗಲ್ಲ ಅಂತಾರೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಹೇಳಲ್ಲ ಅವರು.
ಅಲ್ಲ ಈಗ
ಪಂಚಾಯಿತಿಗೆ ಫೋಟೋ ಎಲ್ಲ ಕಳ್ಸಿದಿರಿ, ಅವರು ಏನು ತಲೆ ಕೆಡ್ಸ್ಕೊಂಡಿಲ್ಲ.
ಅಲ್ಲ ಪಿ ಡಿ ಒ
ಅವ್ರು ಬಂದೇ ಇಲ್ಲ. ಏಳು ಮೂರು ವರ್ಷದಿಂದ ಮಳೆ ಬೀಳ್ತಾನೆ ಇದೆ, ಇದೇ ತರನೇನೆ ಬಂದಿಲ್ಲ. ಅವ್ರು ಹೇಳ್ತಾರೆ ಮಳೆ ಬೀಳ್ತೈತೆ ಕಾಮನ್ ಅಂತ, ಇಲ್ಲಿ ಬೆಟ್ಟ ಗುಡ್ಡಗಳು ಏನನ್ನ ಇದ್ದಿದ್ರೆ ಮನೆ ಬಿದ್ದು ಹೋಗಿದ್ರೇನು ತಲೆ ಕೆಡ್ಸ್ಕೊಂತಾರೆ. ಇಲ್ಲ ಏನಿಲ್ಲ, ಇಷ್ಟು ವರ್ಷದಿಂದ ಇರೋದು, ಇವಾಗ ಮನೆಗೆ ನೀರು ಬರ್ತಿದ್ಯ ಅಂದ್ರೆ ಯಾರ್ಗೆ ಹೇಳ್ಬೇಕು? ಪಿ ಡಿ ಒ ಯಾರು ಅನ್ನೋದೇ ಗೊತ್ತಿಲ್ಲ ನಮ್ಗೆ. ಅವ್ರು ಬಂದು ಏನಮ್ಮ ನಿನ್ ಕಷ್ಟ ಸುಖ ಏನು, ಮನೇಲಿ ರೇಷನ್ನು ಮಕ್ಳೆಲ್ಲ ಆಚೆನೇ ಇದ್ದೀರಿ. ಅವತ್ತು ಬೆಳಗ್ಗೆ ಬಂದಿದ್ದಾರೆ, ಅಲ್ಲಿ ಮನೆ ಪಕ್ಕದಲ್ಲೇ ಮನೇನು ಬಿದ್ದೋಗಿದೆ, ಅವ್ರ ಮನೇನೇ ಖಾಲಿ ಮಾಡ್ಬಿಟ್ರು. ಆವಾಗೂ ಬಂದು ಏನು ಅಂತ ನೋಡ್ಲಿಲ್ಲ.
ಈಗ ಇಲ್ಲಿರೋ
ಹೇಳ್ತಿದ್ದಾರೆ ಅದು ಹೈಟ್ ಮಾಡ್ತೀರಿ, ಏನು ನೀರ್ ಬರ ಬರ್ದಿದ್ದಂಗೆ ಮಾಡ್ಕೊಂತೀನಿ ಅಂತಾರೆ. ಅದ್ ಮಾಡೋವರೆಗೂ ನಮ್ಗೆ ಕನ್ಫರ್ಮ್ ಇಲ್ಲ. ತರ ಇಲ್ಲ ಅಂತ ಅಂದ್ಬಿಟ್ಟು ಇವಾಗ ಪ್ರೆಸೆಂಟ್ ಹೇಳ್ಬಿಡ್ತಾರೆ, ಅವ್ರು ಮಾಡ್ತಾರೆ ಇಲ್ಲ ಅನ್ನೋದು ಗೊತ್ತಾಗ್ಬೇಕಲ್ಲ, ಗೊತ್ತಾಗಲ್ಲ. ಇವಾಗ ವಿಡಿಯೋ ಮುಂದೆ ಮಾತಾಡೋಣ, ನಾನು ಮಾತಾಡಲ್ಲ, ನಾನು ಮಾಡ್ತೀನಿ ಹೋಗ್ರಿ ಮಾಡ್ತೀನಿ ಅವ್ರು ಅಷ್ಟೇ ಮಾಡೋದಂತೂ ಅದೇನೋ ಏನ್ ಹೇಳ್ತಾರೆ ಕನ್ಫರ್ಮ್ ಇಲ್ಲ. ಸರಿನಾ? ಮಾಡ್ತಾರ ಬಿಡ್ತಾರ, ಮಾಡಿದ್ದಾದ್ಮೇಲೆ ಗೊತ್ತಾಗ್ತೈತೆ ಯಾವ ತರ ಮಾಡಿರ್ತಾರೆ ಅಂತ ಅನ್ನೋದು.
ಈಗ ಒಂದು ವೇಳೆ ಅವ್ರ ಪಕ್ಷ
ಇಲ್ಲ ಅಂತಂದ್ರೆ ಇವಾಗ ಏನೋ ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ರಿ ಏನ್ ಭಯನ, ಮಾಡಿಲ್ಲ ಅಂದ್ರೆ ಅದ್ರ ಆಕ್ಷನ್ ಏನ್ ಮಾಡ್ಬೇಕು? ಆಮೇಲೆ ನಾವು ಬಂದ್ ಇಲ್ಲೇ ಇರ್ಬೇಕು, ಅವರು ನಮ್ಗೆ ಕಟ್ಕೊಡ್ಬೇಕು. ಆಮೇಲೆ ಮನೆ ಏನೈತಿ ಇವ್ರು ಕಟ್ಕೊಂತಾರಲ್ಲ ಹಂಗೆ ನಮಗೂ ಕಟ್ಕೊಡ್ಬೇಕು ಅಷ್ಟೇನೆ.
ಅದ್ರಲ್ಲೇ ಒಂದು ಲ್ಯಾಂಡ್ ಕೊಟ್ಬಿಡ್ಲಿ ನಮ್ಗೊಂದು, ಇದ್ರ ಅಪಾರ್ಟ್ಮೆಂಟ್ ಕೊಟ್ಬಿಟ್ರೆ ಅಲ್ಲೇ ಇಲ್ಲೇ ಇದ್ಬಿಡ್ತೀರಿ.
ಅದ್ ಬಿಟ್ರೆ ಇನ್ನೇನು ಆಪ್ಷನ್ ಇಲ್ಲ. ಇವಾಗ ಒಂದು ವಾರದಿಂದ ನೀರಿಲ್ಲ, ಮಳೆ ನೀರು, ಈ ನೀರೆಲ್ಲ ಬಂದು ಮಳೆಗೆ ತುಂಬ್ಕೊಂತೈತೆ. ನೀರ್ ಇಲ್ದಿರ ಸ್ನಾನ ಮಾಡಿ ಒಂದ್ ವಾರನೇ ಆಗೈತೆ, ನೀರೇ ಬರ್ತಾ ಇಲ್ಲ. ಸಂಪು ಕ್ಲೀನ್ ಮಾಡೋದು, ಬಂದು ನೀರ್ ತುಂಬ್ಕೊಳ್ಳೋದು ಮಳೆ ನೀರು. ಅವ್ರಿಗೆ ಹೇಳ್ತಾನೆ ಇದ್ರೆ ಅವ್ರ ತಲೆನೇ ಕೆಡ್ಸ್ಕೊಂತ ಇಲ್ಲ.
ಅಲ್ಲ ಹಿಂದೆ.
ಇದೆ ಬಾತ್ರೂಮ್ ಪಿಟ್ಟು ದೊಡ್ಡ ಸಂಪು ಹೊಡ್ದಂಗ್ ಹೊಡೆದ್ಬಿಟ್ಟು ಅದು ಕುಸ್ದು ಬಿಟ್ಟಿದೆ, ಆ ನೀರೆಲ್ಲ ಬಂದು ಸಂಪಿಗೆ ತುಂಬ್ಕೊಂಡಿದೆ. ಆ ಹಾ ಅದಕ್ಕೊಂದು ಕಾಲುವೆ ಮಾಡಿ ಬಿಟ್ಬಿಟ್ಟವ್ರೆ.
ಅದಕ್ಕೊಂದ್ಸರಿ ಕಾಲುವೆ ಮಾಡವ್ರೆ.
ಇಲ್ಲಿ ಊರ್ ಕಡೆನೇ ಬಿಟ್ಟಿದ್ದಾರೆ.
ಊರ್ ಕಡೆನೆ ಬಿಟ್ಟಿದ್ದಾರೆ, ಊರ್ ಕಡೆನೆ ಬಿಟ್ಟಿದ್ದಾರೆ. ಬೇಕಾದ್ರೆ ಬನ್ನಿ, ಅದು ನೋಡಿರ ಬೇಕಂದ್ರೆ.
ಹೆಸರು ಅಶೋಕ್ ರೆಡ್ಡಿ, ನೆಕ್ಕುಂದಿ ಗ್ರಾಮ ಪಂಚಾಯತಿ ಸದಸ್ಯರು. ಸರ್, ಈ ಪ್ರಾಜೆಕ್ಟ್ ಶುರುವಾದ್ರಿಂದನೂ ಆವತ್ತಿಂದ ನಾನು ಗಲಾಟೆ ಮಾಡ್ಕೊಂಡೇ ಬರ್ತಾ ಇದ್ದೇನೆ. ಹೋದ ವರ್ಷ ನೀರೆಲ್ಲ ಫುಲ್ಲೆಲ್ಲ ಒಂದು ಏಳೆಂಟು ಮನೆಗೆ ಹೋಗಿತ್ತು. ಏಳೆಂಟು ಮನೆಗೆ ಹೋದಾಗ ನಾವು ನೈಟೇ ಬಂದು ಎಲ್ಲ ಪ ಸಾಲ್ವ್ ಮಾಡಿ ಪಿಡ್ ನಮ್ಮ ಪಿಡೋಗಿ ಹೇಳಿ ಅವ್ರಿಗೊಂದು ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿದ್ವಿ. ಒಂದು ಲೂಮ್ಸ್ ಇತ್ತು, ಒಂದು ಮನೆಯಲ್ಲಿ ಲೂಮ್ಸ್ ಇತ್ತು. ಆ ಲೂಮ್ಸ್ ಎಲ್ಲ ಮುಳುಗೋಗ್ಬಿಟ್ಟು ಸರ್ಕಾರದಿಂದ ಒಂದು ತೊಂಬತ್ತು ಸಾವಿರ ರೂಪಾಯಿ ಪರಿಹಾರಧನ ಕೊಡಿಸಿದ್ವಿ. ನಾವು ಆವತ್ತಿಂದ ಗಲಾಟೆ ಮಾಡ್ಕೊಂಡೇ ಬರ್ತಾ ಇದ್ವಿ ಈ ಲೇಔಟ್ ಬಗ್ಗೆ. ಯಾವುದೇ ಕಾರಣಕ್ಕೂ ನಮ್ಮ ಊರ ಕಡೆ ನೀರು ಬರೋದು ಬೇಡ, ನೀವು ಆ ಕಡೆ ಸ್ವಲ್ಪ ಹೈಟ್ ಮಾಡಿಕೊಂಡು ಈ ಕಡೆ ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಗಲಾಟೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರು ಯಾವ ಬಗ್ಗೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇತ್ತೀಚೆಗೆ ಒಂದು ತಿಂಗಳು ಎರಡು ಎರಡು ತಿಂಗಳಲ್ಲೇ ಬಂದುಬಿಟ್ಟು ನಾವು ಕೆಲಸ ಸ್ಟಾಪ್ ಮಾಡೋದಕ್ಕೆ ನಮ್ಮ ಪಿಡುವು ಎಲ್ಲ ಕರ್ಕೊಂಡ್ಬಂದಿದ್ವಿ. ಅದು ನಮ್ಮ ಪಂಚಾಯತಿಗಿಂದ ಅಪ್ರೂವಲ್ ತಗೊಳ್ಳಲ್ಲ, ಪಂಚಾಯತಿ ಕಡೆಯಿಂದ ಅಪ್ರೂವಲ್ ಆಗಿಲ್ಲ, ಲೈಸೆನ್ಸು ಕೊಟ್ಟಿಲ್ಲ. ಅವರು ಬಿ ಡಿ ಎ ಪರ್ಮಿಷನ್ ತೋರಿಸಿದ್ರು. ಬಿ ಡಿ ಎ ಪರ್ಮಿಷನ್ ತೊಗೊಂಬಂದಮೇಲೆ ನಮ್ಮ ಪಂಚಾಯತಿ ಕಡೆಯಿಂದ ಪರ್ಮಿಷನ್ ತೊಗೊಬೇಕು. ಅವ್ರಿಗಿನ್ನೂ ರೇರನೂ ಆಗಿಲ್ಲ, ಕನ್ಸ್ಟ್ರಕ್ಷನ್ ಮಾಡೋ ಅವಶ್ಯಕತೆ ಅವ್ರು ಇರಲಿಲ್ಲ. ನಾವು ಅಲ್ಲಿಗೂ ಗಲಾಟೆ ಮಾಡಿ ಗಲಾಟೆ ಮಾಡ್ತಾ ಇದ್ದೀವಿ. ಆಯಿತು, ನಿಮ್ಮ ಇಷ್ಟ ಏನಾದರೂ ಮಾಡ್ಕೊಳ್ಳಿ, ನಮ್ಮ ಊರಿಗೆ ಯಾವುದೇ ಕಾರಣಕ್ಕೂ ಕಾಲೋನಿ ಒಳಗಡೆ ನೀರು ಬರಬಾರ್ದು ಅಂತ ಹೇಳ್ಬಿಟ್ಟು ನಾವು ಗಲಾಟೆ ಮಾಡಿದ್ದೀವಿ. ಆಮೇಲೆ ನಮ್ಮ ಪ್ರಶಾಂತ್, ಬಾಬು, ನಮ್ಮ ಮೂರು ಜನ ಸೇರಿ ನಮ್ಮ ಊರು ಡೆವಲಪ್ಮೆಂಟ್ಗೆ ಕಷ್ಟಪಟ್ಟು ದುಡಿತಾ ಇದ್ದೀವಿ. ನಮ್ಮ ಊರಲ್ಲಿ ಅದೇ ಇದು ಇದೊಂದು ಪ್ರಾಜೆಕ್ಟ್ ಬಗ್ಗೆ ನಾವು ಸುಮಾರು ಹೋದ ವರ್ಷನೇ ಗಲಾಟೆ ಮಾಡಿದ್ವಿ. ಮಣ್ಣು ಒಡೆಸುವಾಗ ನಾವು ಆ ಕಡೆ ನಮ್ಮೂರ ಕಡೆ ಹೈಟ್ ಮಾಡ್ಕೊಂಬಿಡಿ, ಈ ಕಡೆ ನೀವು ಡೌನ್ ಮಾಡ್ಕೊಂಡು ಈ ಕಡೆ ಮರಿ ಮಾಡ್ಕೊಂಡು ಮಾಡ್ಕೊಳ್ಳಿ, ವಾಟರ್ ಫುಲ್ ಇದೆ, ಎದುರುಗಡೆನೇ ಡೈರೆಕ್ಟ್ ಕಾಲೋನಿಗೆ ಬರುತ್ತೆ, ಕಾಲೋನಿಗೆ ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲೇ ಗಲಾಟೆ ಮಾಡಿದ್ವಿ. ಅವರಿಲ್ಲ ನಿಮ್ಮ ಊರಿಗೆ ಬಿಡಲ್ಲ ನೀರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹೇಳ್ದಾಗ ಆವಾಗ ನಾವೇನು ಮಾಡಿದ್ವಿ, ಸರಿ ಆಯಿತು ನೀವೇನೋ ರೆಡಿ ಮಾಡ್ಕೊಳ್ಳಿ, ನೀವು ನಮ್ಮೂರಿಗೆ ತೊಂದರೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆಗ ಅದೇ ಅದೇ ಸ್ಟಾರ್ಟಿಂಗಲ್ಲೇ ನೀರೆಲ್ಲ ಮನೆಗಳಿಗೆ ಹೋಗಿ ತುಂಬೋಗಿ ಸುಮಾರು ಲಾಸ್ ಆಗಿತ್ತು. ಆವಾಗ ಲಾಸಲ್ಲಿ ಇವ್ರಿಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಇವರು ಏನು ನಮಗೇನು ಪರಿಹಾರ ಕೊಟ್ಟಿಲ್ಲ, ನಮ್ಮ ಪಂಚಾಯತಿ ಕಡೆಯಿಂದನೇ ಪರಿಹಾರ ಕೊಟ್ಟಿದ್ವಿ ಎಲ್ಲ ಮನೆಗಳಿಗೂ. ಸರಿ, ಆಮೇಲೆ ಸೆಂಟ್ರಲ್ಲಿ ಒಂದೆರಡು ಸಾರಿ ಬಂದು ನಾವು ನಮ್ಮ ಪಿ ಡಿ ಒ ಅಧ್ಯಕ್ಷರು ಎಲ್ಲ ಕರ್ಕೊಂಬಂದಿದ್ವಿ. ಕರ್ಕೊಂಬಂದು ಈ ಥರ ನಿಮಗೆ ಇನ್ನೂ ರೇರ ಬಂದಿಲ್ಲ, ನೀವು ಆಗಲೇ ಕನ್ಸ್ಟ್ರಕ್ಷನ್ ಶುರು ಮಾಡ್ತಾ ಇದ್ದೀರಾ, ಊರಿಗೆ ತೊಂದರೆ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಬಂದು ಕರ್ಕೊಂಬಂದಿದ್ವಿ. ಇಲ್ಲ ನಿಮ್ಮ ನಿಮ್ಮ ಕಷ್ಟ ಏನಿದೆ ಅದು ನಾವು ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಸರಿ, ಅದನ್ನು ರೆಡಿ ಮಾಡಿಕೊಟ್ಟಿಲ್ಲ. ಆಮೇಲೆ ತ್ರೀ ಸಪ್ರೇಟಾಗಿ ನಾವು ಮೂರು ಜನ ಬಂದ್ವಿ. ಮೂರು ಜನ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಬಿಲ್ಡ್ರ ಹತ್ರ ಮಾತಾಡಿದ್ವಿ. ಆ ಬಿಲ್ಡ್ರ್ ಆಯ್ತಪ್ಪ ನಾವು ಇವ್ರಿಗೆ ಹೇಳ್ತೀವಿ, ನಿಮ್ದೇನಾದರೂ ತೊಂದರೆ ಇದೆ ನಾವು ಮೋರಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಅವರು ತಲೆ ಬಗ್ಸಿಲ್ಲ. ಇವತ್ತು ನಾಳೆ ಅಂದ್ಕೊಂಡು ಕಾಲ ಕಳ್ಕೊಂಡು ಬಂದವ್ರೆ. ಈಗ ರಾ ನೆನ್ನೆ ಮಳೆ ಮಳೆ ಬಂದು ಸುಮಾರು ಮನೆಗಳಿಗೆ ಹಾನಿಯಾಗಿದೆ. ರಾತ್ರಿ ಸುಮಾರು ಹನ್ನೊಂದು ಗಂಟೆ ತನಕ ಎಲ್ಲರಿಗೂ ಫೋನ್ ಮಾಡಿದ್ವಿ, ಯಾರು ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಈಗ ರಾತ್ರಿ ಬಂದು ನಮ್ಮ ಮೇಲೆ ಮೆಂಬರ್ಗಳ ಮೇಲೆ ಬಂದು ಗಲಾಟೆ ಮಾಡಿದ್ರು ಊರವರು. ಸರಿ ಆಯಿತು, ನಾವ್ಯಾಕೆ ಸುಮ್ಮನೆ ಇದು ಮಾಡಬೇಕು, ನೀವೆಲ್ಲ ಬಂದ್ರಮ್ಮ ಹೋಗ್ಬಿಟ್ಟು ಡೈರೆಕ್ಟ್ ಕೇಳೋಣ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಈಗ ಬಂದ ಮೇಲೆ ನಿಮಗೆ ಸರ್ ನಾವು ನಾವು ಕ್ರಮ ತಗೊಳ್ಳೋದಕ್ಕೆ ನಮ್ಮ ಅಧ್ಯಕ್ಷರು ಪಿ ಡಿ ಒ ಬರ್ಬೇಕು, ಕರ್ಕೊಂಡ್ ಬಂದಿದ್ದೀವಿ ಅವ್ರನ್ನ. ಕರ್ಕೊಂಡ್ ಗಮನಕ್ಕೆ ಬಂದಿದೆ, ಅಧ್ಯಕ್ಷರು ಬಂದವರೇ ಇಲ್ಲಿಗೆ.
ಅಲ್ಲ ಸರ್,
ಅವ್ರ ಇಂಟೆನ್ಷನ್ ಏನಿದೆಯೋ ನಮಗೆ ಗೊತ್ತಿಲ್ಲ.
ಅವರು ದೂರ ದೂರದ ಕಡೆಯಿಂದ ಬರೋದು, ದೂರದ ಸಿಟಿಯಿಂದ.
ನಾವು ಆಲ್ರೆಡಿ ನಾವೇ ಪ್ರೆಸರ್ ಮಾಡಿ ಇಲ್ಲಿ ಕರ್ಕೊಂಬಂದಿದ್ವಿ. ಕರ್ಕೊಂಬಂದಿದ್ವಿ ಅಧ್ಯಕ್ಷರು ಬಂದಿದ್ರು, ಪಿ ಡಿ ಒನು ಬಂದಿದ್ರು, ಉಪಾಧ್ಯಕ್ಷರು ಬಂದಿದ್ರು, ನಾವು ಬಂದಿದ್ದೀವಿ. ನಾವು ಬಂದಾಗ ಸಾರಿ ಪಂಚಾಯತಿ ಕಡೆಯಿಂದ ನಮ್ಮ ನಮ್ಮ ಗಮನಕ್ಕೆ, ನಮ್ಮ ಮೂರು ಜನ ಗಮನಕ್ಕೂ ಬಂದಿರಲಿಲ್ಲ. ಇಲ್ಲಿ ಏನು ಏನಾಗಿದೆ ಇದ್ರ ಬಗ್ಗೆ, ಲೈಸೆನ್ಸ್ ಯಾರು ಕೊಟ್ಟಿದ್ದಾರೆ ಏನೋ ನಮ್ಮ ಗಮನಕ್ಕೆ ಇದುವರೆಗೂ ಬಂದಿಲ್ಲ. ಅದಕ್ಕೆ ಇವರೇನಾದರೂ ಪಿ ಡಿ ಒ ಏನಾದರೂ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಪಿ ಡಿ ಒನ ಕರ್ಕೊಂಬಂದಿದ್ವಿ ಇಲ್ಲಿಗೆ. ಅವರೇ ಬಂದು ಮಾತಾಡಿದ್ದಾರೆ. ಅವರು ಹೇಳಿದ್ರು, ಇಲ್ಲಪ್ಪ ನಿಮಗೆ ಬಿ ಡಿ ಅಪ್ರೂವಲ್ ಆಗಿದೆ, ಬಿ ಡಿ ಅಪ್ರೂವಲ್ ಆದಮೇಲೆ ಆಮೇಲೆ ನಮ್ಮ ಪಂಚಾಯತಿ ಕಡೆಯಿಂದ ನೀವು ಲೈಸೆನ್ಸ್ ತೊಗೊಬೇಕು, ಅದು ರೇರ ಬಂದ ಮೇಲೆ ಶುರು ಮಾಡಬೇಕಾಗಿತ್ತು, ನೀವು ಆಗಲೇ ಶುರು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ್ರು. ಆಯಿತು ರೇರ ತಗೊಳ್ತೀವಿ ಅಂತ ಹೇಳಿದ್ರು. ಅಲ್ಲಿ ತನಕ ನಾವು ನಿಲ್ಲಿಸಿ ಕೆಲಸ ನಿಲ್ಲಿಸಿ ಅಂತ ಹೇಳಿದ್ದೀವಿ. ಅಲ್ಲಿಗೂ ನಿಲ್ಲಿಸಿಲ್ಲ, ನಿಲ್ಲಿಸ್ದಿರಾ ಹಂಗೆ ಮಾಡ್ತಾ ಇದ್ದಾರೆ.
ರಾತ್ರಿ ಮಳೆಗೆ ತುಂಬಾ ಮನೆ ಹಾನಿಯಾಗಿದೆ.
ತಿರುಗಿ ಇನ್ನೊಂದು ಟೈಮ್ ನಾವು ಮೂರು ಜನ ಬಂದಿದ್ದೀವಿ. ಇಲ್ಲಪ್ಪ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಮ ಊರಲ್ಲಿ ಒಂದು ಮೋರಿ ಮಾಡಿಕೊಡಿ, ನೀರಂದ್ರೆ ನೀರು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಆಯ್ತು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡಿದ್ರು, ತಪ್ಪಿಸ್ಕೊಂಡು ಬಿಲ್ಡ್ರಿಗೆ ಕೊಟ್ಟರು. ಯಾರೋ ಯಶವಂತ ರೆಡ್ಡಿ ಅಂತ ಹೇಳ್ಬಿಟ್ಟು. ಯಶವಂತ ರೆಡ್ಡಿ ನಮ್ಮ ಬಾಬುನೇ ಮಾತಾಡಿದ್ದಾರೆ. ಅವ್ರು ನಮಗೆ ನಾಲ್ಕೈದು ಟೈಮ್ ಡೇಟಿಗೆ ಈಗ ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಂಡೇ ಇದ್ದಾರೆ. ಈಗ ನೆನ್ನೆ ಇಷ್ಟೊಂದು ಹಾನಿಯಾಗಿದೆ.
ಸರ್, ಇದು
ಅವ್ರ ರೆಸ್ಪಾನ್ಸ್ ಅದು, ಅಧ್ಯಕ್ಷರದ್ದು ಪಿಡುವ ರೆಸ್ಪಾನ್ಸ್ ಅದು. ಇವಾಗ ನಾವು ನಾವು ಮೆಂಬರ್ಸ್ ಬಂದು ಅಷ್ಟೊಂದು ಇವಾಗ ನಮಗೆ ಅದ ಅದ್ರ ಬಗ್ಗೆ ಕಾನೂನುಗಳೇನಿದೆಯೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಅಧ್ಯಕ್ಷರಿಗೂ ಪಿಡುವಾಗ ಗೊತ್ತಿರ್ತದೆ. ಅವರು ಬಂದ್ಬಿಟ್ಟು ಇದ್ರ ಬಗ್ಗೆ ಏನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಯಾಕಂದರೆ ನಾವು ಡೈರೆಕ್ಟಾಗಿ ಏಕಾಏಕಿ ಬಂದು ಅದಕ್ಕೆ ಕಾನೂನು ನಮ್ಗೆ ಅಷ್ಟೊಂದು ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವು ಅವ್ರಿಗೆ ಬಿಟ್ಟಿದ್ದೀವಿ. ನಾವು ಯಾರು ಸರ್?
ಅಲ್ಲ, ಈಗ ಏನ್ ಹೇಳ್ತೀರಾ ಇವ್ರೇನಾದ್ರು ಇದೆ?
ನಾವು ಇವಾಗ ನಾಳೆ ಸ್ಟೇಷನಲ್ಲಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಹೇಳೋಗಿದ್ದಾರೆ. ನಾಳೆ ಏನು ಮಾತಾಡ್ತಾರೋ ನೋಡ್ಕೊಳ್ತೀವಿ. ನಮ್ಮ ಕಾಲೋನಿಗೆ ಏನಾದರೂ ತೊಂದರೆ ಆಯ್ತಂದ್ರೆ ನಾವೆಲ್ಲ ಡೆಮಾಲಿಷನ್ ಮಾಡೋದಕ್ಕೆ, ಊರೆಲ್ಲ ಬಂದು ಇಲ್ಲಿ ಗಲಾಟೆ ಮಾಡೋದಕ್ಕೆ ನಾವು ರೆಡಿ ಆಗಿದ್ದೀವಿ ನಾವು. ಇಲ್ಲಾಂದ್ರೆ ಸಾಲ್ವ್ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ, ತೊಂದರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಅವ್ರು ಕಟ್ಟೋದಕ್ಕೋ ಇನ್ನೊಂದಕ್ಕೋ ನಮ್ಗೆ ತೊಂದರೆ ಇಲ್ಲ. ಊರಿಗೆ ತೊಂದರೆ ಆಗಬಾರ್ದು ನಮಗಷ್ಟೇ. ಅವರು ರಿಟರ್ನ್ ವಾಲ್ ಒಂದು ಹತ್ತು ಹನ್ನೆರಡು ಅಡಿ ರಿಟರ್ನ್ ವಾಲ್ ಹೈಟ್ ಮಾಡ್ಕೊಬೇಕು. ಸುತ್ತ ಅವ್ರು ಹೈಟ್ ಮಾಡ್ಕೊಂಡು ಅವ್ರ ಜಮೀನಲ್ಲಿ ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ಆ ಕಡೆಯಿಂದ ಪರ್ಮಿಷನ್ ಯಾವುದೂ ಇಲ್ಲ.
ಬೇರೆ ಕಡೆಯಿಂದ ಮಾಡಿಸ್ಕೊಂಡಿದ್ರೆ ತಪ್ಪಾಗೇನು ಮಾಡಿಸಿಲ್ವಲ್ಲ. ಹಾಂ, ಇದರಲ್ಲಿ ಅಧಿಕಾರಿನೂ ಅವರೇ. ಅವ್ರ ಅಧಿಕಾರಿ ಅವ್ರೇನು ಬೇಕೋ ಅವ್ರು ಮಾಡ ಅವ್ರು ಹೇಳ್ತಾರೆ, ಇಂಥವ್ರ ಹತ್ರ ಹೋಗಪ್ಪ ಮಾಡು ಅಂತ ಅಷ್ಟೇ. ನಾವೇನು.